ರೊಟ್ಟಿ.
ಹೆಂಗ ಮಾಡ್ತಿ?
ರೊಟ್ಟಿ ಟಪ್ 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 ಅಂತ ಮಾಡ್ತೀನಿ. ಹೌದಿಲ್ರಿ, ನಮ್ಮ ಹೆಣ್ಮಕ್ಳು ಹಂಗ ಸೌಂಡ್ ಬರ್ತಿತ್ತು.
ಏಯ್ ಪಟ್ನ 2 ನಿಮಿಷ ಟೈಮ್ ಕೊಡ್ತೀನಿ, ಬಡಬಡೆ. ರೊಟ್ಟಿ ಮಾಡ್ಬೇಕಾದ್ರೆ ಮೊದಲು ಏನ್ ಮಾಡ್ಬೇಕು ಕೇಳ.
ಏನ್ ಮಾಡ್ತಾರ? ಹಿಟ್ಟು ನಾದ್ತಾರ, ಹಿಟ್ ಹಿಟ್.
ಎಲ್ಲಿ?
ಹಿಟ್ಟು ಸೋಸಿ ಹಿಟ್ ನಾದ್ತಾರ.
ಎದ್ರಾಗ?
ಹಾ, ಭರತ್ನಾಗ.
ಅವ್ರನ್ನ ಕೇಳ, ರೊಟ್ಟಿ ಮಾಡ್ಬೇಕಾದ್ರೆ ಮೊದಲು ಏನ್ ಮಾಡ್ಬೇಕು?
ಏ, ಬೆಂಕಿ ಹಚ್ತಾರ.
ಹಾ, ನಿಮ್ಮವ್ರು ಬೆಂಕಿ ಹಚ್ಚ ಇಲ್ಲಿ ಬಂದಿರೋ ನೀವು.
ಏ ಇಲ್ಲಪ್ಪ, ನಮ್ಮ ಮನೆಗೆ ನಾವ.
ಅಣ್ಣ, ಎಲ್ಲಾ ಡಿಪಾರ್ಟ್ಮೆಂಟ್ದಾಗು ನೌಕರಿ ಮಾಡಕ್ ಹೆಣ್ಮಕ್ಳದಾರ.
ಹೌದು.
ಆದ್ರೆ ಅಗ್ನಿಶಾಮಕದೊಳಗಿಲ್ಲ. ಯಾಕೆ ಹೇಳ್ರಿ?
ಯಾಕ?
ಬೆಂಕಿ ಹಚ್ಚೋ ಕೆಲಸ ಇವ್ರ ಮಾಡ್ತಾರ, ಮತ್ತೆ ಕಾರ್ಸಕ್ ಹೋಗ್ತಾರ ಇವ್ರು. Thank you.
ಏ ಇಲ್ಲಪ್ಪ, ನಾವು.
ಬರ್ಲಿ ಜೋರ ಚಪ್ಪಾಳೆ ಅಂತ ಹೇಳ್ತಾ ಈಗ ಮತ್ತೊಂದು ಹಾಸ್ಯದ ಸ್ಕಿಟ್ ಅನ್ನ ತದನಂತರದಲ್ಲಿ ತೆಗೆದುಕೊಂಡು ಬರೋಣ. ನಮ್ಮ ಬೆಂಕಿ ಲತಾ ಅಕ್ಕನವರ ಇನ್ನೊಂದು ನೃತ್ಯ ತದನಂತರದಲ್ಲಿ ನಮ್ಮ ಓಕೆ ಓಕೆ ನಮ್ಮ ಸರ್ ಇಂಚಗೇರಿ ಸರ್ ಬಹಳ ಪ್ರೀತಿಯಿಂದ, ಏ ಇಲ್ಲ ಸರ್, ಇರ್ಲಿ ಪರವಾಗಿಲ್ರಿ. ಯಾಕಂದ್ರೆ ನಾನ್ ನಿಮ್ಮನ್ನ ಪ್ರೀತಿಯಿಂದ ಹೇಳಿದ್ರಿ, ಇಲ್ಲ ನನ್ನ ಕಾರ್ಯಕ್ರಮ ಆಲ್ರೆಡಿ ಅದ, ಬರಕ್ ಆಗಂಗಿಲ್ಲ ದಯವಿಟ್ಟು ಅಂದ್ರೆ, ಇಲ್ರಿ ಸರ ನನಗೋಸ್ಕರ ನೀವು ನಮ್ಮ ಊರಿಗೆ ಬರಬೇಕಾದ ಎಷ್ಟು ಕಷ್ಟ ಆಗ್ಲಿ ಬರ್ಬೇಕಂತ ನಾ ಭಾಳ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೆ. ನನ್ನ ಮಾತಿಗೆ ಹೋಗೊಟ್ಟು ಇವತ್ತು ಒಂದು ನಮ್ಮ ಗಜೇಂದ್ರಗಡ ತಾಲೂಕು ಶಾಂತಗೇರಿ ಕಾರ್ಯಕ್ರಮ ಮುಗಿಸ್ಕೊಂಡು, ಮುಸಿಗೇರಿ ಕಾರ್ಯಕ್ರಮ ಮುಗಿಸ್ಕೊಂಡು ಇವತ್ತು ಹಳ್ಳಿ ನಮ್ಮೂರಿಗೆ ಬಂದಾರ. ಇವ್ರಿಗೆ ಒಂದ್ಸರಿ ಜೋರ ಚಪ್ಪಾರ್ಲೆ ಬರ್ಲ್ರಿ ಅಣ್ಣ. ಯಾಕಂದ್ರೆ ಈ ಬಿಸಿ ಶೆಡ್ಯೂಲ್ ಒಳಗೂ ಕೂಡ ನಮ್ಮೂರ್ ತನ ಬಂದಿರಿ ಸರ. Thank you. ನಮ್ಮೂರ್ ಕುರಿತು ಒಂದ್ ಎರಡು ಮಾತು ಮಾತಾಡ್ರಿ ಸರ್, ನಿಮ್ಮಲ್ಲಿ ರಿಕ್ವೆಸ್ಟ್. ನಂದೇನು ಮಾತಾಡಬೇಡ್ರಿ, ಲವ್ ಸ್ಟೋರಿ
ನಿಜವಾಗ್ಲೂ ಇವತ್ತು ಕುಡುಗುಂಟಿ ಗ್ರಾಮಕ್ಕೆ ಬರ್ಬೇಕಂದ್ರೆ ನಾವು ಪುಣ್ಯ ಮಾಡೇವಿ. ಸಾಕಷ್ಟು ಕಲಾವಿದರು, ನಾವು ಆರ್ಕೆಸ್ಟ್ರಾ ಸ್ಟಾರ್ಟ್ ಮಾಡಿ ಸುಮಾರು 14 ವರ್ಷ ಆಯ್ತು. ಆದ್ರೆ ಎಷ್ಟೋ ಕಲಾವಿದರು ಬೆಳಿಬೇಕಂದ್ರೆ, ಜನರ ಮಧ್ಯದಲ್ಲಿ ಮೂಡಬೇಕಂದ್ರ ಸುಮಾರು 10ರಿಂದ 12 ವರ್ಷ ಟೈಮ್ ತಗೊಂಡ್ರು. ಆದ್ರೆ ನಮ್ಮ ಕಲಾ ಸಿಂಚನ ಮೆಲೋಡಿಜಕ್ಕೆ 7 ತಿಂಗಳಲ್ಲಿ ಬಂದು ಇವತ್ತು ಮ್ಯೂಸಿಕ್ ಮೈಲಾರಿ ಅಂದ್ರ ಮೈಲಾರಿ ಅವರ ಅಭಿಮಾನಿಗಳು ಇಲ್ಲದ ಊರೇ ಇಲ್ಲ ಅಂದಂಗ ಆಗಿಬಿಟ್ಟೈತಿ ಇವತ್ತು. ಅದು ಕುಡುಗುಂಟಿ ಹೆಸರನ್ನು ತರ್ತಾ ಇದ್ದಾರೆ ನಮ್ಮ ಮ್ಯೂಸಿಕ್ ಮೈಲಾರಿ ಅವರಿಗೆ. ಹಾಗೆ ಕುಡುಗುಂಟಿ ಗ್ರಾಮದ ಸಮಸ್ತ ತಾಯಂದಿರ ಆಶೀರ್ವಾದ, ಗುರು ಹಿರಿಯರ ಆಶೀರ್ವಾದ ನಮ್ಮ ಸರ್ವ ಕಲಾವಿದರ ಮೇಲೆ ಇರಲಿ ಅಂತ ಹೇಳ್ತಾ, ಗ್ರಾಮದ ಆರಾಧ್ಯ ದೈವ ಶ್ರೀ ಗದ್ದಿ ಬಸವೇಶ್ವರ ದೇವರ ಒಂದು ಆಶೀರ್ವಾದ ನಮ್ಮೆಲ್ಲ ಕಲಾವಿದರ ಜೊತೆಗೆ ಇರಲಿ ಅಂತ ಹೇಳ್ತಾ ಬನ್ನಿ ಕಾರ್ಯಕ್ರಮನ ಮತ್ತೆ ಮುನ್ನಡೆಸ್ಕೊಂಡು ಹೋಗೋಣ. ಈಗ ತಂಡದ ಖ್ಯಾತ ನೃತ್ಯಗಾರ್ತಿ ಬೆಂಕಿ ಲತಾ ಅವರಿಂದ ಒಂದು ಸುಂದರವಾದ ನೃತ್ಯ ನೋಡಿ ಆನಂದಿಸಿ. ಆ ವಿಷ್ಣು ಅಂಡ್ ಗ್ರೂಪ್.
ಹಾಡ್ಕೊಂತ ಇವತ್ತು ಈ ಮಟ್ಟಕ್ಕೆ ಬಂದು ನಿಂತೀವಿ ಅಂದ್ರೆ ಎಲ್ಲ ನನ್ನ ಕುಡುಗುಂಟಿ ಹಿರಿಯರ ಆಶೀರ್ವಾದ, ತಾಯಿಂದೇ ತಾಯಿಯರ ಆಶೀರ್ವಾದ ಅಂತ ಬಹಳ ಹೆಮ್ಮೆಯಿಂದ ಹೇಳ್ಕೊಂತೀನಿ ಸರ್.
ನಿಜವಾಗ್ಲೂ ಅನ್ನೋದೇ ದೊಡ್ಡ ಮನಸ್ಸು. ಯಾವತ್ತು ಬೆಳೆದೂರು ಬೆಳೆಸಿದ ಜನರನ್ನ ಯಾವತ್ತು ನೀವು ಮರೆತಿಲ್ಲ, ಮರೆಯುವುದೂ ಇಲ್ಲ. ಕಲಾವಿದರ ಮಣಿತನ ಅನ್ನೋದು ಬಹಳ ಖುಷಿ ಆಯ್ತು. ತುಂಬಾ ಧನ್ಯವಾದಗಳು.
ಈ ಊರಾಗ ಹುಟ್ಟಿದ್ಕ ನಾ ಇವತ್ತು ಈ ಮಟ್ಟಕ್ಕೆ ಬಂದಿನಂತ ಭಾಳ ಅನ್ಕೊಂತೀನಿ ಸರ್. ಯಾಕಂದ್ರೆ ಬೇರೆ ಎಲ್ಲಾರು ಹುಟ್ಟಿದ್ರೆ ಬರ್ತಿದ್ನೇ ಇಲ್ಲ.
ಸೂಪರ್.
ಬಟ್ ಕುಡುಗುಂಟಿ ಒಳಗ ಗದ್ದಿ ಬಸಪ್ಪಜ್ಜನ ಆಶೀರ್ವಾದದಿಂದ ಇವತ್ತು ಉತ್ತರ ಕರ್ನಾಟಕದಾಗ ಏನ ಹೆಸರು ಮಾಡಿದ್ವಿ ಎಲ್ಲ ನಮ್ಮ ಕುಡುಗುಂಟಿ ಊರಿಗೆ ಅದು ಕ್ರೆಡಿಟ್ ಸಲ್ಲತ್ತೆ ಅಂತ ಹೇಳ್ತೀನಿ ಸರ್.
ಜೋರಾದ ಚಪ್ಪಾಳೆ
ಅಪೇಕ್ಷೆ ಮೇರೆಗೆ.
ನಿಮ್ಮ ಊರಿನ ಜನತೆ ಮುಂದೆ ಒಂದು ಮಾತು ಹೇಳಬೇಕು. ನಾವು ಸಾಕಷ್ಟು ಕಲಾವಿದರು ನೋಡಿದ್ದೇವೆ. ಸ್ವಲ್ಪ ಒಂದ್ ಸ್ವಲ್ಪ ನೆಗಡಿ ಬಂದ್ರ, ಜ್ವರ ಬಂದ್ರ ಬುಕ್ ಮಾಡಿದ ಕಾರ್ಯಕ್ರಮ ಕ್ಯಾನ್ಸಲ್ ಮಾಡಿ ಮನ್ಯಾಗ ಮಕ್ಕಳು ಜನರನ್ನು ಬಹಳ ನೋಡಿದೀನಿ. ಆದ್ರೆ ನಿನ್ನೆ ಒಂದು ಎಂತ ಇಕ್ಕಟ್ಟಿನ ಪ್ರಸಂಗದೊಳಗೆ ಅಂದ್ರ ಅಂತ ಒಂದು ಪ್ರಸಂಗದೊಳಗೂ ಕೂಡ ಮೈಲಾರಿ ಅವರು ನಿನ್ನೆ ನಮ್ಮ ಕಾರ್ಯಕ್ರಮಕ್ಕೆ ಬಂದು ಭೇಟಿ ಆದ್ರು. ಹಾಗೆ ಇದಕ್ಕಿಂತ ಮೊದಲು ಕೂಡ ಅವ್ರ ಪಾಪುಗ ಅವ್ರ ಮಗುಗ ರಗಡ ಬಹಳ ಆರಾಮ ಇದ್ದಿದ್ದಿಲ್ಲ. ಅವತ್ತು ಕೂಡ ರಗಡ ರಿಕ್ವೆಸ್ಟ್ ಮಾಡ್ಕೊಂಡ್ರು ಅವ್ರ ಮನ್ಯಾಗ ಅವ್ರ ಅವ್ವರು ಮಿಸ್ಸಸ್ ಕೂಡ. ಆದ್ರೂ ಕೂಡ ಅದು ಬಿಡು ಪರಿಸ್ಥಿತಿ ಇದ್ದಿಲ್ಲ. ಅಂತ ಒಂದು ಪರಿಸ್ಥಿತಿ ಒಳಗೆ ಬಂದ ಕಾರ್ಯಕ್ರಮ ಮಾಡ್ತಾರಲ್ಲ, ನ್ಯಾಲ್ಗಿ ಕೊಟ್ಟಲ್ಲಿ ಎಲ್ಲಿ ಬದುಕ್ತಾರಲ್ಲ ಅವರು ನಿಜವಾದ ಕಲಾವಿದರು. ಜೋರಾದ ಚಪ್ಪಾಳೆ ಬರ್ಲಿ ನಮ್ಮ ಮ್ಯೂಸಿಕ್ ಮೈಲಾರಿ ಅವರಿಗೆ.
Thank you sir, thank you, thank you. Sound ಅಪೇಕ್ಷೆ ಮೇರೆಗೆ ಒಂದು ಗೀತೆ. ಸೌಂಡ್ ಸಂಧ್ಯಾ ಅಕ್ಕ ಬಾಕ.
With dance.